ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂದ್ರೆ, ನೀವು ಆಲ್ರೆಡಿ ನೋಡ್ತಿದ್ದಂಗೆ carrot ಬೆಳೆ ಬಗ್ಗೆ ಒಂದು ಟೈಮಲ್ಲಿ ಫುಲ್ ಆಗಿ ವಿಡಿಯೋಗಳು ಹಾಕ್ತಾ ಇದ್ದೆ. ಆಮೇಲೆ ಜನಗಳಿಗೆ ಏನಾದರೂ ಬೋರ್ ಹೊಡೆದ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು carrot ಬಗ್ಗೆ ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ಬಂದು ಒಂದು ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ, carrot ಬೆಲೆಗಳು ಯಾಕೆ ಡೌನ್ ಆಗಿದೆ, ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೋಣ. ಅದ್ರ ಜೊತೆಗೆ ಇನ್ನು ಬೆಳೆ ಮಾಡೋದು ಯಾವ ರೀತಿ ಮಾಡಬೇಕು, ಏನು ಎತ್ತ ಅನ್ನೋದೆಲ್ಲ ಒಂದು ಪುಟ್ಟ ಮಾಹಿತಿ ತಗೋಣ. ಎಷ್ಟೇ carrot ವಿಡಿಯೋಗಳು ಮಾಡಿದ್ರೇನು ಒಂದು ವಿಭಿನ್ನವಾಗಿರೋ ಅಂತ ಒಂದು ಕಂಟೆಂಟ್ಗಳು ಅಥವಾ ಒಬ್ಬ ರೈತರಿಂದ ಇನ್ನೊಬ್ಬ ರೈತರಿಗೆ ವ್ಯತ್ಯಾಸಗಳು ಅನ್ನೋದು ಇದ್ದೇ ಇರ್ತದೆ. ಇವತ್ತು ಬಂದು ಒಂದು carrot ಬೆಳೆ ಬಗ್ಗೆ ಒಂದು ಡೆಪ್ತಾಗಿ ಒಂದು ಮಾಹಿತಿ ತಗೊಳಕ ಟ್ರೈ ಮಾಡೋಣ. ಬನ್ನಿ ವಿಡಿಯೋಗೆ ಹೋಗೋಣ. ಯಾರು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು carrot ನೋಡೋದಾದ್ರೆ ಮೊದಲನೇದಾಗಿ ಡಿಲಕ್ಸ್ ಕ್ವಾಲಿಟಿ carrot. ಇನ್ನು ಯಾವುದು ಇದು ಏನಪ್ಪ ಅಂತ ಹೇಳಿದ್ರೆ ತಳಿ ಯಾವುದು, ಇನ್ನೊಂದು ಮತ್ತೊಂದು ಎಲ್ಲ ನೋಡೋಣ. ಸೊ ನಿಮ್ಮ ಮುಖನ ಸರಿಸಿ ಸ್ವಲ್ಪ ತೋರಿಸ್ಬಿಡ್ರಿ ಅಪ್ಪ.
ಹಾಂ, ನಮಸ್ಕಾರ ನಮ್ಮ ಚಾನೆಲ್ನ ವೀಕ್ಷಕರಿಗೆ ಮತ್ತು ನಿಮ್ಮ ಚಾನೆಲ್ನ ವೀಕ್ಷಕರಿಗೆ.
ಹಾಂ, ನಮಸ್ಕಾರ ಅಣ್ಣ. ನಿಮ್ಮ ಚಾನಲ್ಗಳನ್ನ ಇಟ್ಟು ಸೈಡ್ ಕೇಳಪ್ಪ, ಮಾಹಿತಿ ಕೊಡಪ್ಪ ಫಸ್ಟು ಸ್ವಾಮಿ. ನೀನು ಯಾಕ ಚಾನಲ್ಗಳ ಕತೆ ಇದ್ರೆ ಇರಲಿ.
ಹೇಳಿ ಸರ್, carrot ಬಗ್ಗೆ ಏನೇನು ಮಾಹಿತಿ ಬೇಕು?
ಹಿಂಗೆ carrot ಬಗ್ಗೆ ಏನೇನು ಮಾಹಿತಿ ಬೇಕಂತ ಹೇಳಿದ್ರೆ, ಫಸ್ಟು ನೆಲದ ತಯಾರಿ ಹೆಂಗ್ ಮಾಡ್ಕೊಂಡೆ ಅದನ್ನ ಹೇಳಪ್ಪ ಸ್ವಾಮಿ.
ಹಾಂ, ಈಗ ಸಾಮಾನ್ಯವಾಗಿ ಫಸ್ಟ್ ಪಾಯಿಂಟಿಗೆ ಬರೋಣ. ಏನಂದ್ರೆ carrot ಇದು ಹಾಕಿದ್ದಕ್ಕೆ ಹಾಕಿರೋದು, ರಿಪೀಟ್ ಮಾಡಿರೋದು ಎರಡನೇ ಬೆಳೆ.
ರಿಪೀಟ್ ಮಾಡಿದ್ದೀರಾ? ಯಾಕೆ ಹಂಗೆ ಮಾಡಿದ್ರೆ?
ಇದಕ್ಕೂ ಮುಂಚೆ carrot ಫಸ್ಟ್ನೇ ಬೆಳೆಯಲ್ಲಿ ಸ್ವಲ್ಪ ಕಾಸಾಯ್ತಲ್ವಾ, ಅದರಲ್ಲಿ ಮೇನ್ ಕಾಸು ಒಂದಾಯ್ತು.
ಹಾಂ,
ಮೇನ್ ಪಾಯಿಂಟ್ ಏನಂದ್ರೆ ಈಸಿ ಬೆಳೆ ಇದು, ತುಂಬಾ ಈಸಿ.
ಈಸಿ.
ಯಾಕೆಂದ್ರೆ
2.5 ತಿಂಗಳಿಗೆ ಕೈಗೆ ಬಂದ್ಬಿಡ್ತದೆ. ಹಾಂ,
ಲೇಬರ್ ಇರೋದಿಲ್ಲ ಇದಕ್ಕೆ. ಮತ್ತೆ ಕಳೆ ಹೊಡೆದ್ಬಿಟ್ಟು ಒಂದು ಎರಡು ಔಷಧಿ ಹೊಡೆದ್ಬಿಟ್ರೆ ಇದಕ್ಕೆಲ್ಲ ನೀವು ಗಮನಿಸ್ಬೋದು. ಹೇಳ್ಬೇಕಂದ್ರೆ 3-4 ಸ್ಪ್ರೇ ಔಷಧಿ ಕೊಟ್ಟಿದ್ದೀವಿ ಅಷ್ಟೇ, ಸಿಂಪಲ್ ಆಗಿ.
4 ಸ್ಪ್ರೇ ಅಷ್ಟೆ. ಈಗ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ carrot, ಎಷ್ಟು ದಿನ ಆಗಿದೆ ಕರೆಕ್ಟಾಗಿ?
ಹಾಂ, ಸೊ ಎಕ್ಸಾಕ್ಟಾಗಿ ಇನ್ನು 7 ಡೇಸ್ ಹೋದ್ರೆ 3 ತಿಂಗಳಾಗುತ್ತೆ.
7 ಡೇಸ್ ಹೋದ್ರೆ 3 ತಿಂಗಳು.
ಹಾಂ,
ಅಂದರೆ ಈಗ 2.5 ತಿಂಗಳಿಗೆ ಹಾರ್ವೆಸ್ಟ್ ಮಾಡ್ಬೋದಾಗಿತ್ತಲ್ಲ?
ಆರಾಮಾಗಿ ಮಾಡ್ಬೋದಾಯ್ತು. ಪ್ರೈಸು ಸ್ವಲ್ಪ ಸ್ವಲ್ಪ ತುಂಬಾನೇ ಕಡಿಮೆ ಇದೆ. ಇಲ್ಲಾಂದಿದ್ರೆ ಇನ್ನೂ ಮುಂಚೆನೇ 2.5 ತಿಂಗಳಿಗೆ ಆರಾಮಾಗಿ ಅರೆಸ್ಟ್ ಮಾಡ್ಬೋದಾಗಿತ್ತು.
ಹಾರ್ವೆಸ್ಟ್ ಮಾಡ್ಬೋದು. ಸೊ ಮುಖ್ಯವಾಗಿ ತಳಿ ವಿಚಾರಕ್ಕೆ ಬಂದಾಗ ಯಾವ್ದು ತಗೊಂಡಿದ್ದೀರಾ?
ಸರ್, ಸಾಮಾನ್ಯವಾಗಿ ಎಲ್ಲರೂ ಸೆಲೆಕ್ಟ್ ಮಾಡೋದು ಸೂಪರ್ ಟ್ಯಾಕಿಸ್ದು 999 ವೆರೈಟಿನೇ.
999 takii 999 ಬೇರೆದಕ್ಕೆ ಹೋಗಲ್ಲ.
ಬೇರೆ ಹೋಗೋದೇ ಇಲ್ಲ, ಬೇರೆದಕ್ಕೆ ಹೋಗೋದೇ ಇಲ್ಲ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ನೋಡಿರೋ ಬೆಳೆ ಅಂತ.
ಒಟ್ಟಾರೆ ವಿಸ್ತೀರ್ಣ ಎಷ್ಟಿದೆ ಸರ್ ಇದು?
ಸೊ ಇದು 1.5 ಎಕರೆ ಇದೆ.
1.5 ಎಕರೆ. ಎಷ್ಟು ಪಾಕೆಟ್ನ ಚೆಲ್ಲಿದ್ದೀರಾ?
ಇದು ಆಗ ನಾವು ಚೆಲ್ಲಿದ ಎಕರೆಗೆ 18ರಿಂದ 19 ಪ್ಯಾಕೆಟ್ ಚೆಲ್ಲಿದ್ದಷ್ಟೇ. ಅಂದರೆ ಆಗ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇತ್ತು. ಟೆಂಪ್ರೇಚರ್ ಜಾಸ್ತಿ ಇದ್ದಾಗ 1-2 ಪ್ಯಾಕೆಟ್ ಎಕ್ಸ್ಟ್ರಾ ಚೆಲ್ಕೊಂತಾರೆ.
ಎಕ್ಸ್ಟ್ರಾ ಹಾಕೊಂಡು
ಆಗ ವಾತಾವರಣ ಕೂಲಾಗಿತ್ತು ಸ್ವಲ್ಪ, ಅದಕ್ಕೆ
ಈಗ ಸಮ್ಮರಲ್ಲಿ ಮಾಡೋದಾದ್ರೆ ಒಂದು 20ರಿಂದ 22 ಹಾಕ್ಬೇಕು.
ಅಷ್ಟೇ 20ರಿಂದ 22 ಪ್ಯಾಕೆಟ್. ಹಾಗೂ ಉಷ್ಣಾಂಶದಾಗ ಜರ್ಮಿನೇಷನ್ ಸ್ವಲ್ಪ ಕಡಿಮೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೇ.
ಓಕೆ, ಇವಾಗ ಕೃಷ್ಣಣ್ಣ ಅವರು ಬರೀ ವಿಡಿಯೋಗೆ ಮಾತ್ರ ಸಹಿ ಅಲ್ಲ, ಬೆಳೆ ಮಾಡೋದ್ರಲ್ಲೂ ಸಹಿ ಅಂತ ಸ್ವಲ್ಪ ಜನಗಳಿಗೆ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ carrot ಕಿತ್ತು ತೋರ್ಸಪ್ಪ ಅಂತ ಹೇಳಿದ್ದು.
ಹಾಂ, ಅದೇ ನಾವು ಫಾರ್ಮರೇ. ಹಾಂ ಹಾಂ ಆಯಿತು.
ಓಕೆನಾ? ಬೇಜಾರು ಮಾಡ್ಕೊಂಬೇಡ, ಇನ್ಯಾರೋ ಬಂದು carrot ಎಲ್ಲ ಕೀಳ್ತೀರಿ ಕೇಳೋದಲ್ಲ.
ಇಲ್ಲ, ಬೇಕಾದ್ರೆ ನಮ್ಮ ವೀಕ್ಷಕರಿಗೂ ಯಾರಾದರೂ ನಿಮಗೆ ಫಸ್ಟ್ ಕಾಮೆಂಟ್ ಮಾಡಿದ್ರೆ ನಿಮ್ಮ ಚಾನಲ್ಗೆ ಅವ್ರಿಗೂ ಕಳಿಸ್ತೀವಿ carrot.
Carrot ಏನು ಕೊರಿಯರ ಮಾಡ್ತೀಯಾ?
ಹಾಂ,
ಬಿಟ್ಟಾಕ್ರಿ.
ಆಮೇಲೆ ಈಗ ಓಕೆ, ಇದೆಲ್ಲ ಆಯ್ತು.
ಹಾಂ
ನೆಲದ ತಯಾರಿ ಬಗ್ಗೆ ಮಾತಾಡ್ತಾ ಇದ್ರು.
ಹಾಂ
ನೆಲದ ತಯಾರಿ ಬಂದು ಏನ್ ಕೊಟ್ಟಿಗೆ ಗೊಬ್ಬರ ಕೊಟ್ರೆ ಈ ಸರ್ತಿ ಅಥವಾ?
ಸರ್, ಈ ಸಲ ಕೊಟ್ಟಿಗೆ ಗೊಬ್ಬರನೇ ಕೊಟ್ಟಿಲ್ಲ.
ಹಾ
ಇದೇನಾಯ್ತಂದ್ರೆ ರೋಸ್ಗೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ರಿ, ಆಮೇಲೆ ಅದು ರೋಸ್ ಕಿತ್ತಾಕಿದ್ಮೇಲೆ ಏನೋ ಬೆಳೆ ಫೇಲ್ಯೂರ್ ಆಯ್ತು ಅಂತ ಕಿತ್ತಾಕಿದ್ವಿ, ಕ್ಯಾರೆಟ್ ಹಾಕಿದ್ವಿ.
ಹಾ ಹ್ಮ್
ಮತ್ತೆ ಕ್ಯಾರೆಟ್ ಹಾಕಿದ್ಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ ಜಿಯೋ ಗ್ರೀನು, ನಿಮಗೆಲ್ಲ ಗೊತ್ತಿರ್ಬೋದು, ಆರ್ಗಾನಿಕ್ ಮೆನ್ಯೂರ್, ಅದು ಆರ್ಗಾನಿಕ್ ಗೊಬ್ಬರ.
ಹಾ ಹ್ಮ್ ಹ್ಮ್
ಜಿಯೋ ಗ್ರೀನ್ ಅಂದ್ಬಿಟ್ಟು ಸುಮಾರು ಒಂದು 16 ಚೀಲ ಹಾಕಿದ್ದೀವಿ 50 kgದು.
16 ಚೀಲ.
ಆಮೇಲೆ DAP 2 ಮೂಟೆ, ಪೊಟ್ಯಾಷಿಯಮ್ OP ಒಂದು 2 ಚೀಲ ಹಾಕಿದ್ದೀವಿ ಅಷ್ಟೇ.
ಇವಾಗ ಕರೆಂಟ್ ಬಂದ್ಬಿಡ್ತು, ನಾವೆಲ್ಲ ನೆಂದೋಗ್ಬಿಡ್ತೀರಿ.
ಹಾಂ ಹಾಂ ಆ ಕಡೆ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದು ಸರ್ಕಿಟಲ್ಲಿ ಮಾತ್ರ
ಸ್ವಲ್ಪ ಸೈಡ್ಗೆ ಹೋಗಿ ಮಾತಾಡ್ಕೊಳ್ಳೋಣ ನಡೀರಿ, ಆ ಕಡೆ ಪೀಸ್ಗೆ ಹೋಗೋಣ. ಸ್ನೇಹಿತರೆ, ಏನೋ ನೋಡ್ತಿರ್ಬೋದು, ಇರಿಗೇಷನ್ ಬಂದು ಇದಕ್ಕೆ ಸ್ಪ್ರಿಂಕ್ಲರ್ ಇರಿಗೇಷನ್. ನಾವೆಲ್ಲ ಬಂದು ನಾರ್ಮಲ್ ಆಗಿ ಜೈನ್ ಹಾಕ್ತೀರಿ, ಇವ್ರು ಬಂದು ನೆಟಾಫಿಮ್ ಹಾಕಿದ್ದಾರೆ.
ಹಂಗೆ ಬಂದ್ಬಿಡಿ ಸ್ವಲ್ಪ ಜೋರಾಗಿ
ಸೊ ಇಲ್ಲಿ ನೋಡ್ತಿರ್ಬೋದು, ಇವಾಗ ಸೌಂಡ್ ಎಫೆಕ್ಟ್ ಬರ್ತಾ ಇದೆ ಸ್ಪ್ರಿಂಕ್ಲರ್ದು. ಮೈಕು ಗೀಕು ಮೊಬೈಲ್ ಎಲ್ಲ ನೆನ್ಸಾಕ್ಬಿಡಂಗೈತೆ. ಅದಕ್ಕೆ ಸೈಡ್ಗೆ ಹೋಗೋಣ ಫಸ್ಟು, ಆಮೇಲೆ ಮಾತಾಡೋಣ.
ಹಂಗೆ ಮಾತಾಡ್ಕೊಂಡು ಬರ್ತಾ ಇರಿ, ಏನು ತೊಂದರೆ ಇಲ್ಲ.
ಏನು ಏನು ಮಾತಾಡೋದು,
ನೀರು ಅಷ್ಟೇ ಇದೇನೆ, ಆಸಿಡ್ ಏನು ಅಲ್ವಲ್ಲ ಮೇಲೆ ಬೀಳೋದಕ್ಕೆ.
ಆಸಿಡ್ ಅಂತಲ್ಲ ಗುರು, ಎಲ್ಲ ಮೊಬೈಲು ಮೈಕು ಎಲ್ಲ ನೆಂದೋತದೆ. ಈಗ ನೋಡ ಮೇಲೆ ಚಿಮ್ಮುತ್ತಾ ಐತೆ,
ಹೋದ್ರೆ ಇನ್ನೊಂದು ಆಯ್ತು ಬನ್ನಿ ಸರ್, ನೀವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀರ ಅಂದ್ಬಿಟ್ಟು ಇನ್ನೂ ವ್ಯೂಸ್ ಚೆನ್ನಾಗಿ ಬರುತ್ತೆ.
ಇನ್ನ ವ್ಯೂಸ್ ಚೆನ್ನಾಗಿ ಬರ್ತದ.
ಹಾಂ
ಹ್ಞೂ ಓನಪ್ಪ, ಅದೇ ಅನ್ಕೊಂಡು ಅನ್ಕೊಂಡು ಹಾಕೋದ.
ನೋಡಿ, ಸ್ಪ್ರಿಂಕ್ಲರ್ ಅಲ್ಲಿ ನೋಡಿ ಇಲ್ಲೊಂದು ಬಂದಾಗಿದೆ, ಈ ಥರ ಬಂದಾಗಿರೋನೆಲ್ಲ ನೋಡ್ಕೊತಾ ಇರ್ಬೇಕು.
ವಿಡಿಯೋಗಳು ನೋಡಿದ್ರೆ ಅಟ್ರ್ ಫ್ಲಾಪ್ ಆಗುತ್ತದೆ. ಓಕೆ, ಇದಕ್ಕೆಲ್ಲ ನೆನ್ಸ್ಬಿಟ್ಟಿದ್ದೀರಾ ಇವಾಗ?
ಇಲ್ಲಿ ನಿಂತ್ಕೊಂಡು ಮಾತು. ಹೌದು, ಇದೆಲ್ಲ ತೇವಾಗಿದೆ.
ಹ್ಮ್
ಇದಕ್ಕಿನ್ನ ಈಸಿ ಬೆಳೆ ಯಾವ್ದಿಲ್ಲ ಅಂದ್ಬಿಟ್ಟು ಸುಮ್ಮನೆ ನೀರು ಸ್ವಿಚ್ ಹಾಕಿದ್ರೆ ನೀರು ಹೊಡ್ಕೊಳ್ಳುತ್ತೆ ಅಷ್ಟೇ.
ಹ್ಮ್ ಸ್ವಿಚ್ ಹಾಕಿದ್ರೆ ನೀರು ಓಡ್ಕೊಂತದೆ.
ಆರಾಮಾಗಿ 2 ತಿಂಗಳಿಗೆಲ್ಲ ಬಂದ್ಬಿಡು ಅಷ್ಟೇ, ಕರೆಂಟ್ ಇರೋವಾಗ
ಇನ್ನೇನು, ನೀರು ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ 4 ಔಷಧಿ ಬೆಳೆ ಆಗೋಯ್ತು, 2 ಸಲ ಹೊತ್ತು ಮುಗೀತು.
ಅಷ್ಟೇ. ಹಾಂ, ತುಂಬ ಈಸಿ ಬೆಳೆ ಅಂದ್ಬಿಟ್ಟು ಹಾಕಿದ್ರೆ ರೇಟ್ಗಳು ಕಡಿಮೆ ಆಯ್ತು, ಏನು ಮಾಡೋಕ್ಕಾಗಲ್ಲ.
ಸರಿ, ಇವಾಗ ಬೇಡ ಬೇಡ, ಇವಾಗ ಮಾತುಕತೆ ಬೇರೆ ಕಡೆಗೆ ಹೋಗ್ಬಿಡ್ತು.
ಹಾಂ, ಆಯ್ತಾ
ಇವಾಗ ನೆಲದ ತಯಾರಿಗೆ ಬಂದು ಜಿಯೋ ಗ್ರೀನು ಹಾಕಿದ್ದೀರಾ. ಉಳುಮೆ ಯಾವ ತರ ಮಾಡಿದ್ರಿ?
ಇದು ಮೇಯ್ನ್ ನಮ್ಮ ಕ್ಯಾರೆಟ್ ಬೇಕಾಗಿರೋದು ಉಳುಮೆ ಚೆನ್ನಾಗಿರ್ಬೇಕು. ನೀವು ಮಣ್ಣೇನಾದ್ರು ತೇವ ಇದ್ದಾಗ ಚೆಲ್ಲಿದ್ರೆ ಈ ಕವಲುಗಳು ಅಂತಾರಲ್ಲ, ಕವಲುಗಳು, ಜಲ್ಲಿ ಬೇರುಗಳು, ಹಾಂ ಆ ಥರ ಬಂದ್ಬಿಡುತ್ತೆ.
ಸ್ಪ್ಲಿಟ್ ರೂಟು, ಜಲ್ಲಿ ಬೇರು.
ನೆಲನ ಚೆನ್ನಾಗಿ ಒಣಗಿಸಿ ಉಳುಮೆ ಮಾಡಿ, ಯಾಕಂದ್ರೆ ಡೀಪ್ ಹೋಗುವಂಥ ಬೆಳೆ ಇದು.
ಹ್ಮ್
ನೆಲದ ಮೇಲೆ ಆದರೆ ಹೆಂಗೋ ಗೀಚ್ಬಿಟ್ಟು ಕಲ್ಟಿವೇಟರ್ಲ್ಲಿ ಹಾಕ್ಬಿಡ್ಬೋದು.
ಹ್ಮ್ ನಾ ರೂಟ್ ಎಲ್ಲ ಇಳ್ದಿರೋದು ನೋಡಿದ್ರೆ ತುಂಬಾನೇ ಚೆನ್ನಾಗಿ ಇಳ್ದಿದೆಯಲ್ಲ, ಅದಕ್ಕೆ.
ನೆಲದ ಒಳಗಡೆ ಹೋಗಿರೋದ್ರಿಂದ ನೆಲದ ತಯಾರು ತುಂಬ ಹಾಂ ಹಾಂ ಹೌದು, ಚೆನ್ನಾಗಿದೆ.
ಓಕೆ, ಈಗ ಬಂದು ನೆಲದ ತಯಾರಿಗೆ ಬಂದು ಉಳುಮೆ ಚೆನ್ನಾಗಿ ಆಗಿರ್ಬೇಕು, ಅದೊಂದು.
ಹಾಂ ಹಾಂ,
ನೆಕ್ಸ್ಟ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ತಿಪ್ಪೆ ಗೊಬ್ಬರ ಚೆನ್ನಾಗಿ ನೆಲದಲ್ಲಿ ತಾಕತ್ತಿದ್ರೆ ಬೇಡ, ಇಲ್ಲಾಂದ್ರೆ ಕೊಡ್ಬೇಕು.
ಏನು ಬೇಕಾಗಿಲ್ಲ.
ಅದು
ನಾವು ತಿಪ್ಪೆ ಗೊಬ್ಬರ ಇಲ್ದಿರೋನೇ 2 ಬೆಳೆ ಕ್ಯಾರೆಟ್ ಬೆಳೆ ಮಾಡಿದ್ದೀವಲ್ಲ, ಇದು ಚೆನ್ನಾಗಿದೆ.
ನೀವು ರೋಜ್ ಕೊಟ್ಟಿದ್ದೀರ ಅದನ್ನ ಆಮೇಲೆ ಮಾಡಿ.
ಹೌದು. ಹಾಂ
ಓಕೆ, ನೆಕ್ಸ್ಟ್ ಆಮೇಲೆ ಈಗ ಬಂದು ಈ ಒಂಥರ ಈ ಸಾಲುಗಳನ್ನ ಮಾಡ್ಸಿದ್ದೀರಲ್ವಾ, ಈ ಕಾಲುವೆಗಳು.
ಹಾಂ ಹೌದು
ಸೊ ಇದು ಏನ್ ರೀಸನ್ಗೆ ಮಾಡ್ಸಿರೋದು?
ಸರ್.
ಇವಾಗ ಒಂದು 6 ಅಡಿಗೆ, 7 ಅಡಿಗೆ, ಇಲ್ಲ 8 ಅಡಿ, 8 ಅಡಿಗೆ ಒಂದೊಂದು ಸಾಲುಗಳ ತರ ಮಾಡಿದೀರಾ.
ಅಕಸ್ಮಾತ್ ಹಾಂ 8 ಅಡಿಗೆ. ಹಾಂ, ರೀಸನ್ ಅಂದರೆ ಈಗ ನಾವು ಓಡಾಡೋದಿಕ್ಕೂ ಜಾಗ ಇರಬೇಕು.
ಸೊ ಏನ್ ರೀಸನ್ಗೆ ಅಂತ ಹೇಳ್ತೀರಾ? ಹ್ಮ್
ಈಗ ಔಷಧಿ ಹೊಡಿತೀವಿ, ಮತ್ತೆ ಕಳೆ ತೆಗಿತೀವಿ, ಅದು ಔಷಧಿ ಸ್ಪ್ರೇ ಮಾಡ್ಬೇಕಾದ್ರೆ ಮಿಡ್ಲಲ್ಲಿ ಹೋಗ್ತೀವಿ.
ಹ್ಮ್
ಅಕಸ್ಮಾತ್ ಕಾಲುವೆ ಇಲ್ಲ ಅಂತ ತಗೊಳ್ರಿ, ಆಮೇಲೆ ಬೈಲೆಲ್ಲ ಎಲ್ಲಂದ್ರಲ್ಲಿ ಹೋಗ್ತೀವಿ, ಚೆನ್ನಾಗಿ ತುಳ್ದಾಕ್ಬಿಟ್ಟು ಬೆಳೆನೆಲ್ಲ ಹಾಳು ಮಾಡ್ಬಿಡ್ತೀರಿ.
ಹ್ಮ್ ಹ್ಮ್
ಮಳೆಗಾಲ ಅಂದ್ರೆ ಅಕಸ್ಮಾತ್ ಏನಾದರೂ ಮಳೆ ಬಂದ್ಬಿಟ್ರೆ ಆ ಕಾಲುವೆಗಳೆಲ್ಲ ಮೇಯ್ನ್ ಕಾಲುವೆ ನೋಡಿ, ಇಲ್ಲೊಂದು ಮೇಯ್ನ್ ಕಾಲುವೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಇದು ಸೈಡಲ್ಲಿ ಈಗ ಮೇಲಿಂದ ಬರೋ ನೀರೆಲ್ಲ ಇಲ್ಲಿ ಬಂದು ಸೈಡಲ್ಲಿ ಬಂದು ಆಚೆ ಹೋಗೋದಕ್ಕೆ ಮಳೆ ಬಿದ್ದರೆ.
ಹಾಂ, ಸೈಡಲ್ಲಿ ಜಮೀನು ಇದ್ರಲ್ಲಿ ಹೋಗುತ್ತೆ. ಮತ್ತೆ ಈ ಕಡೆಯಿಂದ ಹೋಗೋ ನೀರೆಲ್ಲ ಲಾಸ್ಟ್ ಕೊನೆಯಲ್ಲಿ ಮತ್ತೆ ಒಂದು ಕಾಲುವೆ ಮಾಡಿತ್ತು. ಅಕಸ್ಮಾತ್ ಏನಾದ್ರು ಮಳೆ ಬಂದ್ರೆ ನೀರೆಲ್ಲ ಹೊರಗಡೆ ಹೋಗುತ್ತೆ, ಬೆಳೆಗೆ ಡ್ಯಾಮೇಜ್ ಆಗದೆ ಇರಲಿ ಅನ್ನೋ ಉದ್ದೇಶದಿಂದ ಅಷ್ಟೇ.
ಸೊ ಇದೊಂದು. ನಂತರ ಈಗ ಬೀಜ ಚೆಲ್ಲೋ ಟೈಮಲ್ಲಿ ಬೇರೆ ಏನು ಯಾವ ರೀತಿ ಚೆಲ್ಬಿಟ್ಟು ಯಾವ ರೀತಿ ಮುಳುಗ್ಸೋದು, ಯಾವ ರೀತಿ ಮಾಡಿದ್ರಿ ಅಂತ?
ಹಾಂ ಹಾಂ ಅದೆಲ್ಲನೂ ನಮಗೆ ಲೇಬರ್ ಕಾಂಟ್ರಾಕ್ಟ್ ಬರ್ತಾರೆ. ಟೋಟಲ್ 7,000 ರೂಪಾಯಿ ಕೊಟ್ಬಿಟ್ರೆ 8 ಅಡಿಗೆ ಒಂದು ಲೈನ್ ಮಾಡ್ಕೊತಾರೆ.
ಹಾ ಹಾ
ಫಸ್ಟ್ ಲೈನ್ ಲೈನ್ ತಗೊಂತಾರೆ, ಕಾಲುವೆಗಳಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡು.
ಹ್ಮ್
ಆಮೇಲೆ ಬೀಜ ಚೆಲ್ಬಿಟ್ಟು ಆ ಮುಳ್ಕಂಬಿಗಳೆಲ್ಲ ನಿಮಗೆ ಕ್ಲಿಪ್ ಕೊಡ್ತೀನಿ, ಅದು ಬೇಕಿದ್ರೆ ತೋರಿಸ್ಬೋದು ನಮ್ಮ ವೀಕ್ಷಕರಿಗೆ.
ಹ್ಮ್
ಆ ಮುಳ್ಕಂಬಿನಲ್ಲಿ ಸುಮ್ಮನೆ ಮೇಲ್ಗಡೆ ಅದೇನು ಮಾಡ್ಬೇಕಂದ್ರೆ ಬೀಜ ಎಲ್ಲ ನಮ್ಗೆ ಅರ್ಧ ಇಂಚ್ ಮೇಲೇನೆ ಇರಬೇಕು, ಒಳಗಡೆ ಏನಾದ್ರು ಹೋದ್ರೆ ಬೀಜ ಫೇಲ್ಯೂರ್ ಆಯ್ತು, ಜರ್ಮಿನೇಷನ್ ಇರೋದಿಲ್ಲ.
ಹಾ
ಮೇಲ್ಗಡೆ ಸುಮ್ಮನೆ ಹಂಗೆ ಒಂದು ಇದಕ್ಕೋಸ್ಕರ ಒಂದು ಹೆಸ್ರಿಗೋಸ್ಕರ ಎಳ್ದಾಡ್ತಾರೆ ಅಷ್ಟೇ ಸಲಾಕೆನಲ್ಲಿ ಅಷ್ಟೇ.
ಸುಮ್ಮನೆ ಒಂದ್ ಸ್ವಲ್ಪ ಲೈಟಾಗಿ ಮುಳುಗ್ಲಿ ಅಂತ ಅಷ್ಟೇ.
ಹಾಂ ಅಷ್ಟೇ. ಆಮೇಲೆ ನೀರು ಬಿಟ್ಟರೆ ಮಾಮೂಲು ನಿಮ್ಗೆ ಗೊತ್ತಾ, 8 ರಿಂದ 9 ದಿನಕ್ಕೆಲ್ಲ ಮೊಳಕೆ ಬಂದ್ಬಿಡುತ್ತೆ.
ಇವಾಗ ಸ್ಪ್ರಿಂಕ್ಲರ್ ವಿಚಾರಕ್ಕೆ ಬಂದಾಗ <clears throat> sprinkler irrigation ನಾವೆಲ್ಲ ಜೈನ್ ಮಾಡ್ತೀರಿ, ನೀವು ನೆಟಾಫಿಮ್ ಮಾಡಿದ್ದೀರಾ, ತುಂಬಾನೇ ಇದು ಚೆನ್ನಾಗೇ ಇದೆ.
ಹಾಂ ಹಾಂ
ಇವೆರಡೇ ಬ್ರಾಂಡೆಡ್ ಆಗಿ ಸ್ಪ್ರಿಂಕ್ಲರ್ ಅಲ್ಲಿ ನಡೆಯೋದು.
100%. ಹಾಂ ಸರ್, ಸಾಮಾನ್ಯವಾಗಿ ಇದು ನಾವು ಕಾಲುವೆಗಳು 8 ಅಡಿಯಿಂದ 8 ಅಡಿಗೆ ತಗೊಂಡಿರೋದನ್ನು ಅದೇ ಉದ್ದೇಶ.
ಅಂತರಗಳು ಎಷ್ಟು ಕೊಟ್ಟಿದ್ದೀರಾ? ಹ್ಮ್
ಈಗ ನೋಡಿ, ಅದು ಇನ್ನೊಂದು ನೀವು ಇದು ಮಾಡ್ಕೋಬೇಕು.
ಹ್ಮ್
ಈ ಸ್ಪ್ರಿಂಕ್ಲರ್ಗಳನ್ನ ಲೈನ್ ಚುಚ್ಚಿದ್ರಲ್ವಾ, ಇದಕ್ಕೆ ನೋಡಿ ಈಗ ಕಾಲುವೆ ಪಕ್ಕದಲ್ಲೇ ಚುಚ್ಚಿದ್ದೀವಿ.
ಹ್ಮ್
ಕಾರಣ ಏನಂತ ಕೇಳಿ ಹೇಳ್ತೀನಿ.
ಹಾ ಹೇಳಿ.
ಈಗ ಏನಾದ್ರೂ ತಗ್ಲಾಕೊಂಡ್ಬಿಡುತ್ತೆ ಸ್ಪ್ರಿಂಕ್ಲರ್ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಬರೋಕ.
ಓಡಾಡೋ ಸೆಂಟ್ರಲ್ ಇದ್ರೆ ನಾವು ಓಡಾಡೋವಾಗ
ಅಲ್ಲಿ ತುಳ್ಕೊಂಡು ಓಡಾಡ್ಬೇಕಾಗುತ್ತೆ. ಕಾಲುವೆ ಅಂಚಲ್ಲಿದ್ರೆ ಇದು ಕಾಲುವೆನಲ್ಲಿ ಹೋಗಿ ರಿಪೇರಿ ಮಾಡ್ಬೋದು ಅದನ್ನ.
ಇವಾಗ ನೋಡಿ, ನಾನು ಕಾಲುವೆನಲ್ಲೇ ಓಡಾಡ್ತಾ ಇರೋದು, ಸ್ಪ್ರಿಂಕ್ಲರ್ ನನ್ನ ಕೈಗೆ ಅನ್ಸುತ್ತೆ.
ಅದ್ರ ಪಕ್ಕದಲ್ಲೇ ಇದ್ರೆ ಹೌದು.
ಈ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆಲ್ಲ ಆರಾಮಾಗಿರುತ್ತೆ.
ಹಾಂ, ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ಗೂ 8 ಅಡಿ, ಸಾಲಿಂದ ಸಾಲಿಗೂ 8 ಅಡಿ, ಅದರಿಂದ 8 ಅಡಿಗೆ ಒಂದು ಕಾಲುವೆ. ಇದೇ ಮೆಜರ್ಮೆಂಟ್, ಇನ್ನೇನಿಲ್ಲ.
ಓಕೆ, ಈಗ ಇದೆಲ್ಲ ಆಯ್ತು, ಈ ಸಾಲುಗಳು ಮಾಡಿದ್ದು 8 ಅಡಿಗೆಲ್ಲ.
ಹ್ಞೂ ಹಾಂ,
ಆಮೇಲೆ ಇನ್ನೇನ್ ಮಾಡಿದ್ದೀರಾ ನೆಕ್ಸ್ಟ್? ಆಮೇಲೆ ಗೊಬ್ಬರ ಏನಾದ್ರು ಕೊಟ್ರಾ?
ಗೊಬ್ಬರ ಅಂದರೆ ಈ ಕಳೆ ತೆಗ್ದಿದ್ದ ಟೈಮ್ನಲ್ಲಿ 10-26 ಒಂದು 2 ಚೀಲ ಹಾಕಿದ್ವಿ ಅಷ್ಟೇ.
ಅಷ್ಟೇ,
ಬೇರೆ ಯೂರಿಯಾ ಅದೆಲ್ಲ ಏನು ಯೂಸ್ ಮಾಡಲ್ಲ, 2 ಚೀಲ ಗೊಬ್ಬರ ಅಷ್ಟೇ.
ಏನು ಯೂಸ್ ಮಾಡಿಲ್ಲ. ಸೊ ಇಷ್ಟೇ ಈಗ ನೀವು ಕೊಟ್ಟಿರೋವಂಥದ್ದು.
4 ಸ್ಪ್ರೇ ಔಷಧಿ, 2 ಚೀಲ ಗೊಬ್ಬರ.
4 ಸ್ಪ್ರೇದಲ್ಲಿ ಬಂದು ಮುಖ್ಯವಾಗಿ ಯಾವ್ದು ಕೊಟ್ಟಿದ್ದೀರಾ ಸ್ಪ್ರೇಗಳು?
ಮುಖ್ಯವಾಗಿ ಇದರಲ್ಲಿ ಅಂದರೆ ರಂಗೋಲಿ ಹುಳ ಬರುತ್ತಲ್ವಾ, ಅದು ಮೇನ್ ಕಂಟ್ರೋಲ್ ನೋಡ್ಕೋಬೇಕು. ಯಾಕೆಂದ್ರೆ ಇದು ಹಾಗೆ ಸೊಪ್ಪನ್ನೆಲ್ಲ ತಿನ್ಕೊಂಡು ಇಲ್ಲಿ ಬಂದು ಒಂಥರ ಕಪ್ಪು ಲೇಯರ್ಗಳನ್ನ ಮಾಡೋದು.
ಇವಾಗ ಸುಮಾರು ಜನ ಈ ಕ್ಲೋರೋಪೈರಿಪಾಸು ಇದೆಲ್ಲ ತಗೊಬಂದು ನೀರಲ್ಲಿ ಬಿಟ್ಬಿಟ್ಟು ನೆಲನ ಕೆಡಿಸ್ತಾರೆ.
ಹಾಂ
ಇವಾಗ ನಿಮಗೆ ನಾನು ಹೇಳ್ಕೊಟ್ಟಿರೋ ಮೆಥಡ್ ಕರೆಕ್ಟ್ ಆಗಿದೆಯಾ?
ಹಾಂ ಅಷ್ಟೇ. ನಾವು ಪ್ರತಿ ಸ್ಪ್ರೇನಲ್ಲೂ ಒಂದನ್ನು ಮಿಸ್ ಮಾಡದೆ ಹಾಕೊಂಡಿದ್ವಿ. ಕಾರ್ಟ್ ಆಫ್ ಹೈಡ್ರೋಕ್ಲೋರೈಡ್, ಅಲ್ಲಿ ರೆಡೋಮಿಲ್ ಗೋಲ್ಡ್, ಇವೆರಡೇ ಹಾಕಿರೋದು.
ಹಾ,
ನೀರಲ್ಲಿ ಇನ್ನೇನು ಬಿಟ್ಟಿಲ್ಲ ಸ್ಪ್ರೇ ಮಾಡಿದ್ರು.
ಅಲ್ಲ, ತುಂಬಾ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಕ್ಲೋರೋಪೈರಿಪಾಸ್ ತಗೊಂಬರೋದು, ನೀರಾಗ್ಬಿಡೋದು.
ಹಾಂ
ಗಡ್ಡೆನಲ್ಲಿ ಇವಾಗ ಯಾವ್ದಾದ್ರು ನೋಡಿದ್ರು ಇಷ್ಟು ಗಡ್ಡೆ ಕೆತ್ತಿದೀರಾ, ಒಂದು ಗಡ್ಡೆನಲ್ಲಿ ಒಂದು ಗೆರೆ ಹುಳ ಕಾಣಿಸ್ತಾ ಇದೆಯಾ, ರಂಗೋಲಿ ಕಾಣಿಸ್ತಾ ಇದೆಯಾ?
ಹಾಂ, ಒಂದೇ ಒಂದಿಲ್ಲ, ಇಲ್ಲ.
ನಾನು ಈ ಮೆಥಡ್ ನ ಹೇಳ್ಕೊಟ್ರೆ ಸುಮಾರು ಜನ ಫಾಲೋ ಮಾಡಿ ಚೆನ್ನಾಗಾಗಿದೆ ಅಂದ್ರು.
ಹಾಂ,
ಕೆಲವೊಬ್ರು ಇನ್ನ ಕ್ಲೋರೋಪೈರಿಪಾಸ್ ನ ಬಿಟ್ಟು ನೆಲನ ಹಾಳು ಮಾಡ್ತಾ ಇದಾರೆ,
ನೆಲನ ಹಾಳು ಮಾಡ್ತಾರೆ. ಮೈಕ್ರೋ ಆರ್ಗಾನಿಸಮ್ಸ್, ಜೈವಿಕ ಸೂಕ್ಷ್ಮ ಇರ್ತಾವಲ್ಲ, ಅವೆಲ್ಲ ಹೋಗ್ಬಿಡುತ್ತೆ.
ಎಲ್ಲ ಸಾಯ್ಸಾಕ್ತಾರೆ.
ನೆಕ್ಸ್ಟ್ ಬೆಳೆ 100% ಬಂಜರು ಭೂಮಿ ಮಾಡ್ಕೊಂತೀರ ಅಷ್ಟೇ.
ಅದನ್ನೇ ನಾನು ಬೇಡ ಕೆಮಿಕಲ್.
ಎರೆಹುಳು ಒಂದಿರೋದಿಲ್ಲ ಅದು ಬಿಟ್ಟರೆ.
ಇವಾಗ ನಾವು ಕೆಮಿಕಲ್ ಮೇಲೆ ಸ್ಪ್ರೇ ಕೊಡ್ತೀರಿ, ಕೆಲವೊಂದ್ 3-4 ದಿನ ಇರ್ತದೆ, ಎಲೆನಲ್ಲೇ ಮುಗ್ದೋಗ್ತದೆ.
ಹಾಂ ಹೌದು.
ಇವಾಗ ನೆಲಕ್ಕೆಲ್ಲ ಬಿಟ್ಟಾಗ ಏನಾದ್ರು ಗಡ್ಡೆ ಸಮೇತ ಸಾಯಿಲ್ ಸಮೇತ ಹಾಳಾಗೋಗ್ಬಿಡ್ತದೆ.
ಹಾಂ, 100% ನೆಕ್ಸ್ಟ್ ಬೆಳೆ ಅಂತೂ ನಿಮಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಫೇಲ್ಯೂರ್ ಆಗೇ ಆಗುತ್ತೆ.
ಹಾ, ಸೊ ಇದೊಂದಾಯ್ತು.
ಹ್ಞೂ
ಈಗ ಸ್ಪ್ರೇ ವಿಚಾರಕ್ಕೆ ಬಂದಾಗ ನೀವು ಕೊಟ್ಟಿರೋದು ರೆಡಮಿಲ್ ಗೋಲ್ಡ್, ಕಾರ್ಟಾಪ್ ಟಾನಿಕ್ ಯಾವುದು ಬಳಕೆ ಮಾಡಿಲ್ಲ.
ಕಾರ್ಡಪ್ ಹೈಡ್ರೋಕ್ಲೋರೈಡ್ ಅಷ್ಟೇ. ಟಾನಿಕ್ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ವೀಕ್ನೆಸ್ ಡೆವಲಪ್ಮೆಂಟ್ ಅಂತ ಇತ್ತು, ಆಗ ಜಿಬ್ಬರ್ಲಿಕ್ ಆಸಿಡ್ 1 ml ತರ ಸ್ಪ್ರೇ ಕೊಟ್ಟಿದ್ವಿ ಅಷ್ಟೇ.
ಅಷ್ಟೇ, ಇನ್ನೇನು ಇಲ್ಲ.
ಅಷ್ಟೇ, ಇನ್ನೇನು ಕೊಟ್ಟಿಲ್ಲ.
ಈಗ ಒಟ್ಟಾರೆ ಈಗ ಇನ್ನೇನು ಒಂದು 2 ತಿಂಗಳು 23 ದಿನ ಆಗಿದೆ.
ಹಾಂ ಹಾಂ 23 ದಿನ.
ಇನ್ನು 7 ದಿನ ಹೋದ್ರೆ ಒಂದು 3 ತಿಂಗಳು ಕಂಪ್ಲೀಟ್ ಆಗುತ್ತೆ.
ಹಾಂ
ಇವಾಗ ಗಡ್ಡೆ ಹಾರ್ವೆಸ್ಟಿಂಗ್ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ. ಸೊ ಯಾರಾದರೂ ಇದ್ರೆ ಕೊಟ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು.
100% ಮಾಡ್ಬೋದು ಈಗ. ಹಾಂ ಅಷ್ಟೇ.
ನಿಮ್ಗೆ ನನ್ನ ಅಂದಾಜಿಗೆ ಈಗ ಪ್ರೈಸು ಯಾಕೆ ಇಷ್ಟು ಡೌನ್ ಆಗಿದೆ ಅನ್ನೋದಕ್ಕೆ ಏನಾದರೂ ಒಂದು ಹೇಳ್ತೀರಾ?
ಈಗ ನೋಡಿ, ಇಲ್ಲಿ ಸುಮಾರು ಒಂದು 10ರಿಂದ 12 ಗಿಡ ಕಿತ್ಕೊಂಡಿದ್ದೀನಿ.
ಹಾಂ,
10ರಿಂದ 12 ಗಿಡದಲ್ಲಿ ಒಂದೇ ಒಂದು ಗಡ್ಡೆ ಕೂಡ ಫೇಲ್ಯೂರ್ ಇಲ್ಲ.
ಫೈಲೂರ್ ಇಲ್ಲ.
ಬಿಸಾಕುವಂಥದ್ದು ಈಗ ನೆಲದಲ್ಲೇ ಬಿಸಾಕುವಂಥದ್ದು, ಹಾರ್ವೆಸ್ಟ್ ಮಾಡಿದ ಮೇಲೆ ಅಂಥದ್ದು ಒಂದೇ ಒಂದಿಲ್ಲ.
ಹ್ಮ್
100% ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಮ್
ಈಗ ಒಂದು ಎಕರೆನಲ್ಲಿ ಸ್ಟಾರ್ಟಿಂಗ್ ಅಂದ್ರೆ ಲಾಸ್ಟ್ ಟೈಮ್ ನಾವು ಮಾಡಿದಾಗ, ಇದಕ್ಕಿಂತ ಹಿಂದಿನ ಬೆಳೆ ಮಾಡಿದಾಗ 15ರಿಂದ 12 ಟನ್ನು ಮ್ಯಾಕ್ಸಿಮಮ್ ಅಂದ್ರೆ ಅದು ಚೆನ್ನಾಗಾಗಿತ್ತು.
ಹ್ಮ್ ಎಕರೆಗೆ. ಹ್ಮ್
15ರಿಂದ 16 ಟನ್ ಬಂತು ಅಷ್ಟೇ.
ಹ್ಮ್
ಈಗ ನಮ್ಗೆ 25 ಟನ್ವರೆಗೂ ಬರುತ್ತೆ ಒಂದು ಎಕರೆಗೆ.
ಎಕರೆಗೆ.
ಇದೇ ಕಾರಣ, ಮೇನ್ ಕಾರಣ.
ಇದೊಂದು ಇವಾಗ ಇಳುವರಿ ಅನ್ನೋದು ಅಂದ್ರೆ ನಾರ್ಮಲ್ ಆಗಿ 1 to double ಬರ್ತದೆ ಸೀಸನ್.
ಹಾ, ತುಂಬಾ ಬರುತ್ತೆ, ಡಬಲ್ ಬರುತ್ತೆ.
ಇವಾಗ ಏನೋ ಈ ಮಂಜುಕಾಲ ಅನ್ನೋದು ಕ್ಯಾರೆಟ್ಗೆ ಸೀಸನ್.
ಹಾ
ಸೊ ಇದರಿಂದ ಈಗ ಪ್ರೈಸಸ್ ಇಷ್ಟು ಡೌನ್ ಆಗಿದೆ.
ಹಾ ಅದರಿಂದ ಅಷ್ಟೇ. ಹಾ
ಮತ್ತೆ ಇನ್ನೊಂದು ಇವಾಗ ಹೇಳಿದ್ರೆ ಇದೊಂದೇನಾ ರೀಸನ್?
ಹಾ ಇಲ್ಲ, ಅದು ಇದು ಸಿಂಪಲ್ ರೀಸನ್. ಇದು ಇಳುವರಿ ಚೆನ್ನಾಗಿ ಬರುತ್ತೆ, ಓಕೆ.
ಹ್ಮ್ ಹ್ಮ್
ಇನ್ನೊಂದು ಏನಾಗಿದೆ ಅಂದ್ರೆ, ಒಬ್ರು ಈ ತುಂಬಾ ಪ್ರದೇಶದಲ್ಲಿ ಬೆಳೆಯೋದು ಕಲ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ನಾವು ಒಂದ್ ಎಕರೆನಲ್ಲಿ 3 ಲಕ್ಷ ಮಾಡಿದ್ವಿ, ಇದನ್ನ 10 ಎಕರೆನಲ್ಲಿ ಮಾಡಿದ್ರೆ 30 ಲಕ್ಷ ಆಗುತ್ತೆ ಅನ್ನೋ ತರ ಫಾರ್ಮರ್ಸ್ ಉಟ್ಕೊಂಡ್ಬಿಟ್ಟಿದ್ದಾರೆ ತುಂಬಾ ವಿಪರೀತವಾಗಿ.
ಹ್ಮ್
ಯಾಕೆಂದ್ರೆ ಬೆಳೆಯೋದು ತುಂಬಾ ಈಸಿ ಅನ್ಬಿಟ್ಟು ಯಾರೋ ರೈತರ ಅರ್ಧ ಎಕರೆ ಒಂದ್ ಎಕರೆ ಹಾಕೊಂಡ್ಲಿ, ಈಗ ನಮ್ದು 1.5 ಎಕರೆ ಇದ್ದಿದ್ದು ಇಷ್ಟೇ.
ಹ್ಮ್ ಹ್ಮ್
ಅಂದ್ರೆ ಕೆಲವ್ರು ಏನ್ ಮಾಡಿದ್ದಾರೆ ಅಂದ್ರೆ ಸುಮಾರು ಲಾಸ್ಟ್ ಟೈಮ್ ಅಲ್ಲಿ 70 ಲಕ್ಷ 80 ಲಕ್ಷ ಮಾಡಿದ್ದಾರೆ, ಒಂದು 12 ಎಕರೆ 13 ಎಕರೆ ಹಾಕ್ಬಿಟ್ಟು ಕೆಲವು ಫಾರ್ಮರ್ ಅದನ್ನ ಸ್ಪ್ರೆಡ್ ಆಗ್ಬಿಟ್ಟು ರೂಮರ್ ತರ ಸ್ಪ್ರೆಡ್ ಆಗ್ಬಿಟ್ಟು ಈಗ ವಿಪರೀತ ಹಾರ್ವೆಸ್ಟ್ ಸೋಯಿಂಗ್ ಮಾಡ್ಬಿಟ್ಟಿದ್ದಾರೆ ಬರೀ ಕ್ಯಾರೆಟ್.
ಹ್ಮ್ ಹ್ಮ್ ಬರೀ ಕ್ಯಾರೆಟ್ 2.5 ತಿಂಗಳಿಗೆ ಕ್ಯಾಶ್ ನೋಡ್ಬೋದು, ಮೇಂಟೆನೆನ್ಸ್ ಇಲ್ಲ, ಬರೀ ನೀರ್ ಬಿಟ್ಕೊಂಡ್ರೆ ಸಾಕು.
ಹಾ, ನೀವು ಎಲ್ಲಾನ ನೋಡ್ಕೊಂಬನ್ರಿ, ಎರಡೇ ಬೆಳೆ ಕಾಣಿಸೋದು. ಆಲೂಗಡ್ಡೆ ಈಗ ಸೀಸನ್ ಬಿಡಿ, ಆಲೂಗಡ್ಡೆ ಅದು ಓಕೆ.
ಹ್ಮ್
ಸೇವಂತಿ ಬಿಟ್ರೆ ಕ್ಯಾರೆಟ್, ಸೇವಂತಿ ಕ್ಯಾರೆಟ್, ಸೇವಂತಿ ಕ್ಯಾರೆಟ್ ಎರಡೇ ಬೆಳೆ ಇರೋದು.
ಹ್ಮ್
ಅದರಿಂದ ಸೇವಂತಿನೂ ರೇಟ್ ಇಲ್ಲ, ಆಲೂಗಡ್ಡೆ ಕ್ಯಾರೆಟ್ ಈ ರೀತಿ ಇದೆ.
ಈಗ ಒಟ್ಟಾರೆ ನಿಮ್ ವಿಚಾರಕ್ಕೆ ಬರೋಣ. ಈಗ ಒಂದು 1.5 ಎಕರೆ ವಿಸ್ತೀರ್ಣದಲ್ಲಿ ಒಂದ್ಸರಿ ಸುಮಾರು ಒಂದ್ 30 ಟನ್ ನೀವು ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ.
ಆರಾಮಾಗಿ 300 ಟನ್ 300 ಚೀಲ ಸಿಗುತ್ತೆ 100 kg.
300 ಚೀಲ 30 ಟನ್.
ಹಾಂ,
30 ಟನ್ ಅಂತ ಹೇಳಿದ್ರೇನು ಒಂದು ನಿಮಗೆ ಸರಾಸರಿ 10 ರೂಪಾಯಿ ಬೆಲೆ ಇದ್ದಿದ್ರೇನು 3 ಲಕ್ಷ ರೂಪಾಯಿ ಆಗಿರೋದು.
10 ರೂಪಾಯಿ ಬೆಲೆ ಇದ್ರೆ ಆರಾಮಾಗಿ ಆಗ್ತಾಯಿತ್ತು.
ಸೊ ಈಗ ಪ್ರೆಸೆಂಟ್ ತೋಟದಲ್ಲಿ ಏನಿದೆ?
ಈಗ 5 ರೂಪಾಯಿ 6 ರೂಪಾಯಿ ಇದೆ ಅಷ್ಟೇ ಈಗ.
5 ರೂಪಾಯಿ 6 ರೂಪಾಯಿ. ಸೊ ಒಟ್ಟಾರೆ ನೀವು ಹಾಕಿರೋ ಬಂಡವಾಳಕ್ಕೇನು ಮೋಸ ಇಲ್ಲ ಅಲ್ಲ.
ಹೌದು, ಹಾಕಿರೋ ಬಂಡವಾಳ ಕರೆಕ್ಟಾಗಿ ಬರುತ್ತೆ ಅಷ್ಟೇ. ಅಂದರೆ
ಇವಾಗ ಒಟ್ಟಾರೆ ಎಷ್ಟು ಬಂಡವಾಳ ಹಾಕಿದ್ದೀರಾ ಇದಕ್ಕೆ?
ಈಗ ಮಾಮೂಲಿ ನೀವೇ ನೋಡ್ಬೋದು, ಈಗ 40 ಪ್ಯಾಕೆಟ್, 40 ಇಲ್ಲ, ಒಂದು 1.5 ಎಕರೆಗೆ ಹೆಚ್ಚು ಕಡಿಮೆ ನಮ್ದು ಒಂದು 30-34 ಪ್ಯಾಕೆಟ್ ಏನೋ ಹಾಕಿದ್ದೀವಿ.
ಹ್ಮ್
ಅದೊಂದು ಹೆಚ್ಚು ಕಡಿಮೆ ಗೊಬ್ಬರದ್ದು ಎಲ್ಲ ಸೇರಿ ಒಂದು 50,000 ಆಗಿದೆ, ಲೇಬರ್ದೊಂದು 12,000 ಆಗಿದೆ.
ಹ್ಮ್
ಈ ರೀತಿ ಒಂದು 70ರಿಂದ 80,000, ಔಷಧಿಗಳದೆಲ್ಲ ಒಂದು 10,000, ಎಲ್ಲನೂ 1 ಲಕ್ಷ ಆಗೋದು ಆಗಿದೆ.
ಎಲ್ಲ 1 ಲಕ್ಷ.
1 ಲಕ್ಷ ಅಂದರೆ ಇನ್ವೆಸ್ಟ್ಮೆಂಟ್ 1 ಲಕ್ಷದಲ್ಲಿ ಇದು ಮಾಡೋದಕ್ಕೆ ಕಾರಣ ಏನಂದರೆ ಸ್ಪ್ರಿಂಕ್ಲರು, ಪೈಪ್ಲೈನ್ ಇದೆಲ್ಲನೂ ಈ ಹಿಂದೆ ಮಾಡಿದ ಬೆಳೆಗೆ.
ಹ್ಮ್ ಹ್ಮ್
ಇದು ಏನಾದ್ರು ನಾವು ಹೊಸದಾಗಿ ಇದೇ ಬೆಳೆಗೆ ಮಾಡಿದಿದ್ರೆ ಇನ್ನೂ ನಮ್ಮ ಬಜೆಟ್ ಜಾಸ್ತಿ ಆಗ್ಬಿಡ್ತಾ ಇತ್ತು.
ಒಂದ್ ಸ್ವಲ್ಪ ಜಾಸ್ತಿ ಆಗಿರೋದು. ಈಗ ಎಲ್ಲ ಒಟ್ಟಾರೆ ಲೆಕ್ಕ ತಗೊಳ್ಳೋದಾದ್ರೆ ಒಂದು ಒಂದು 80,000 ರೂಪಾಯಿ ಇರ್ಬೋದಾ?
ಕರೆಕ್ಟಾಗಿ ಎಲ್ಲ ಹೆಚ್ಚು ಕಡಿಮೆ 1 ಲಕ್ಷ ಬಂದ್ಬಿಡುತ್ತೆ ಅದು.
1 ಲಕ್ಷ.
ಹಾಂ,
ನೀವು ಹಾಕಿರೋ ಬಂಡವಾಳ ಎಲ್ಲ ಹೋಗೋದಿಲ್ಲ.
ಎಲ್ಲೂ ಹೋಗೋದಿಲ್ಲ. ಅಂದರೆ 3 ತಿಂಗಳು ವೆಯ್ಟಿಂಗ್ ಪೀರಿಯಡಲ್ಲಿ ಏನು ಲಾಭ ಬಂದಿಲ್ಲ ಅಷ್ಟೇ.
ಇಲ್ಲ, ಇದು ನಿಮ್ಮ ಲೆಕ್ಕಾಚಾರಕ್ಕೆ 5 ರೂಪಾಯಿ ಅಂದ್ರೇನು ಒಂದು ಈಗ ಎಷ್ಟು 30 ಟನ್ನ 1.5 ಲಕ್ಷ ಆಗುತ್ತೆ.
ಹಾಂ ಹಾಂ, 30 ಟನ್ 25 ಟನ್ಗೆ ಲೆಕ್ಕ ಹಾಕೊಂಡ್ರು ನಮಗೆ ಬಂಡವಾಳ ಎಲ್ಲೂ ಹೋಗೋದಿಲ್ಲ. ಒಂದು 10ರಿಂದ 12,000.
ಎಲ್ಲೂ ಹೋಗೋದಿಲ್ಲ. 30 ಟನ್ ಗ್ಯಾರಂಟಿ ನಾನೇ ಕೊಡ್ತೀನಿ.
ಹಾಂ ಹಾಂ ಹಾಂ,
ನೋಡಿ, ಬೆಳೆ ನೋಡೋ ಅಷ್ಟರಲ್ಲೇ ಖುಷಿ ಆಗುತ್ತೆ.
ಅದೇ ಆ ರೀತಿ.
ಇದೇ ಬೆಳೆ 30 ಟನ್ನು ಒಂದು 30 ರೂಪಾಯಿ ಬೆಲೆ ಇದ್ದಾಗ ಸಿಕ್ಕಿದ್ರೆ 9 ಲಕ್ಷ ರೂಪಾಯಿ ಆಗಿರೋದು.
ಹ್ಞೂ, ಹೌದು. ಈಗ 1.5 ಎಕರೆನಲ್ಲಿ ಈಗ ಸದ್ಯಕ್ಕೆ ಪ್ರೆಸೆಂಟಲ್ಲಿ ಟೊಮೊಟೊ ಏನಾದರೂ ಬಂದಿದ್ರೆ ನೀವು ಹಾರ್ವೆಸ್ಟ್ ಮಾಡೋಕ್ಕೂ ಬೆಳೆ ಮಾಡೋದಲ್ಲ, ಹಾರ್ವೆಸ್ಟ್ ಮಾಡಿರೋ ಕೂಲಿ ಕೂಡ ಬರ್ತಾ ಇರಲಿಲ್ಲ.
ಈಗ ಈ ಬೆಳೆನಲ್ಲಿ ಆ ರೀತಿ ಆಗೋದಿಲ್ಲ.
ಈ ಬೆಳೆನಲ್ಲಿ ಆ ರೀತಿ ಆಗೋದಿಲ್ಲ.
ನಾನು ಅದನ್ನೇ ಹೇಳೋದು, ಲಾಸ್ ಇಲ್ಲದೆ ಮಾಡೋ ಅಂತ ಬೆಳೆ ಕ್ಯಾರೆಟ್, ಲಕ್ಷ್ಮಿ ಇದ್ದಂಗೆ.
ಹಾಂ, ಹ್ಞೂ, ಹೌದು. ಲೋಯೆಸ್ಟ್ ಪ್ರೈಸಲ್ಲಿ ಮಿನಿಮಮ್ ಲಾಭ ಇಲ್ಲ ಅಂದ್ರೂ ಮಿನಿಮಮ್ ಹಾಕಿ ಇನ್ವೆಸ್ಟ್ಮೆಂಟ್ ಏನು ಲಾಸ್ ಆಗೋದಿಲ್ಲ.
ಲಾಸ್
ಲೋಯೆಸ್ಟ್ ಪ್ರೈಸ್ ಇದಕ್ಕಿಂತ ಕೆಳಗಡೆ ಕ್ಯಾರೆಟ್ ಬರೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಇಲ್ಲ,
5 ರೂಪಾಯಿಗಿಂತ ಕೆಳಗೆ ಬರೋದೇ ಇಲ್ಲ.
ಬರಲ್ಲ.
ಹಾಂ
ಓಕೆ, ಈಗ ನಿಮ್ಮ ಅದೇ ನಾನು ಹೇಳ್ತಾ ಇರೋದು, ಒಂದು 5 ರೂಪಾಯಿ ಬೆಲೆ 6 ರೂಪಾಯಿ ಬೆಲೆನಲ್ಲಿ ಒಂದು 30 ಟನ್ ಸಿಕ್ಕಿದ್ರೇನೋ 1.5 ಲಕ್ಷದಿಂದ 1,80,000 ಆಗುತ್ತೆ.
ಹಾಂ, ಹೌದು. ಹ್ಞೂ, ಹಾಂ,
ನಿಮ್ಮ ಖರ್ಚು 1 ಲಕ್ಷ ತೆಗೆದ್ರೇನು ಅಟ್ಲೀಸ್ಟ್ ನೀವು ಮಾಡಿರೋ ಒಂದು ಕೂಲಿ ಆದ್ರೂ ಸಿಕ್ಕುತ್ತೆ ಅನ್ನೋದು ನನ್ನ ನಂಬಿಕೆ.
ಹೌದು. ಹಾಂ
ಓಪ್ ಇರ್ಲಿ. ಸೊ ಇಷ್ಟೆಲ್ಲ ಮಾಹಿತಿ ಬಂದು ಇಂಥ ಡೌನ್ ಟೈಮಲ್ಲಿ ಬಂದು ಇವನ್ ಯಾವನ ತಲೆ ತಿಂದ ಅಂತ ಮಾತ್ರ ಅನ್ಕೊಂದಿರ ಮಾಹಿತಿ ಕೊಟ್ರೆ ಇದೊಂದು ತುಂಬಾನೇ ಯಾವ ಕೆಲವೊಬ್ಬರಿಗೆ ಯೂಸ್ಫುಲ್ ಆಗಿರ್ತದೆ, ಕೆಲವೊಬ್ಬರಿಗೆ ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ.
<laughs> ಹಾಂ ಹಾಂ ಹಾಂ
ಕ್ಯಾರೆಟ್ ಇನ್ನೊಂದೋ ಎರಡೋ ನಮ್ಕ ಕಣ್ಮುಂದೆ ಕಿತ್ತು ತೋರಿಸ್ಬಿಡ್ರಿ ಅಷ್ಟೇ.
ಹಾಂ, ಸರಿ. ಈಗ ನೋಡಿ ಕ್ಯಾರೆಟು ನೋಡಿ, ಈಗ ಇಲ್ಲಿದೆ, ನಿಮ್ಗೆ ಯಾವ್ದು ಬೇಕು ಸೆಲೆಕ್ಷನ್ ಕಿತ್ತು ತೋರ್ಸೋಣ.
ಸೆಲೆಕ್ಷನ್ ಏನಿಲ್ಲ, ಡೈರೆಕ್ಟ್ ಆಗಿ ಕಿತ್ತಾಕ್ರಿ.
ಅಲ್ಲ ನೋಡಿ, ಈ ಥರ ಇದೆ ನೋಡಿ, ಸಿಂಪಲ್ ಆಗಿ ಯಾವ್ದು ಕಿತ್ರೂ ಈ ರೀತಿ ಇದೆ.
<laughs> ನೋಡಿ ಸ್ನೇಹಿತರೆ, ಈ ಪೈರಿಗೂ ಈ ಕ್ಯಾರೆಟ್ಗೂ ಸಂಬಂಧ ಇದೆಯಾ ನೋಡಿ, ಎಷ್ಟು ದಪ್ಪ ಇದೆ ಅಂತ ಕ್ಯಾರೆಟ್.
ಹಾಂ, ಆಮೇಲೆ ಚಿಕ್ಕದ್ ನೋಡಿ, ಈಗ ಚಿಕ್ಕದ್ ಕಿತ್ತು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಎಷ್ಟು ಮಾತ್ರ ಗಿಡ ಇದು.
ಈ ಪೈರ್ ನೋಡ್ರಿ, ಈ ಪೈರ್ ನೋಡಿ ಇಷ್ಟೇ ಇಷ್ಟ ಇದೆ.
ಹ್ಞೂ, ಹಾಂ, ಗಡ್ಡೆ ನೋಡಿ ಅದು.
ಇನ್ನೇನು ಸೆಲೆಕ್ಷನ್ ಮಾಡಿ ಕಿತ್ತಿರೋದಂತೂ ಅಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ಅದಕ್ಕೆ ಪಕ್ಕ ಪಕ್ಕದಲ್ಲಿ ಇರೋದು ಕಿತ್ತಿರೋದು.
ಹಾಂ, ಎರಡು ಪಕ್ಕ ಪಕ್ಕದಲ್ಲಿರೋದೇ ಕಿತ್ತಿರೋದು. ಹ್ಞೂ, ಆ ಸೊಪ್ಪಿಗೂ ಕ್ಯಾರೆಟ್ಗೂ ಸಂಬಂಧನೇ ಇಲ್ಲ.
ಗಮನಿಸಿದ್ರ ಕ್ಯಾರೆಟ್ ಕ್ವಾಲಿಟಿ ಹೆಂಗಿದೆ ಅಂತ? ಸಂಬಂಧನೇ ಇಲ್ಲ ನೋಡಿ. ಇದನ್ನೇ ಹೇಳೋದು, ಕ್ಯಾರೆಟ್ ಬೆಳೆ ಬಂದು ಸೀಸನ್ ಅಲ್ಲಿ ಎಡಗೈಯಲ್ಲಿ ಬಿಸಾಕಿದ್ರೆ ಬಲಗೈಯಲ್ಲಿ ಹಾರ್ವೆಸ್ಟ್ ಮಾಡ್ಕೊಂಡು ಹೋಯ್ತಾ ಇರ್ಬೋದು, ಆ ತರ ಚೆನ್ನಾಗಿ ಬರುತ್ತೆ ಬೆಳೆ.
ಹಾಂ ಹಾಂ, ಅಷ್ಟೇ. ಹಾಂ
ಹಂಗಂತ ಹೇಳ್ಬಿಟ್ಟು ಯಥೇಚ್ಛವಾಗಿ ಬೆಳೆದ್ರೆ ಈ ರೀತಿ ಪ್ರೈಸಸ್ ಅನ್ನೋದೇನಾಗುತ್ತೆ, ಡೌನ್ ಆಗುತ್ತೆ.
ಹಾಂ
ಸೊ ಒಟ್ಟಾರೆ ಈ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು.
ಹಾಂ, <laughs> ಎಲ್ರಿಗೂ ನಮ್ಮ ಅಂದರೆ ಇನ್ನೊಂದು ಮಾತು ಹೇಳ್ತೀನಿ, ಕ್ಯಾರೆಟನ್ನ ಯಾವ ಸೀಸನಲ್ಲಿ ಮಾಡಬೇಕು ಅಂತ. ಇದ್ರಲ್ಲಿ ಚಳಿಗಾಲದಲ್ಲಿ ಬೆಳೆ ಆಗುತ್ತೆ, ಓಕೆ, ಅಂದರೆ ಕಡಿಮೆ ಚಲ್ಕೊಳ್ಳಿ, ನಂಬೋದಕ್ಕಾಗೋದಿಲ್ಲ. ಲಾಸ್ಟ್ ಇಯರ್ ಒಳ್ಳೆ ರೇಟ್ ಇದೆ ಈ ಟೈಮಲ್ಲಿ, 20 ರೂಪಾಯಿ ಮೇಲೆ ಇತ್ತು.
25 20 ರೂಪಾಯಿ ಇತ್ತು.
20 ರೂಪಾಯಿ ಆರಾಮ, 20 ರೂಪಾಯಿ ಸಿಕ್ಬಿಟ್ರೆ ನಮ್ದು ಒಂದು 6 ಲಕ್ಷ 7 ಲಕ್ಷ ಆಗ್ತಾಯಿತ್ತು. ಆದ್ರಿಂದ ಕಡಿಮೆ ಪ್ರಮಾಣದ ಇಲ್ಲಿಂದ ಆಚೆ ಚೆಲ್ಬೋದು ಬೇಸಿಗೆನಲ್ಲಿ, ಅಂದರೆ ನೀರು ಯಥೇಚ್ಛವಾಗಿರ್ಬೇಕು. ಅದಕ್ಕೆ ಬೀಜ ಮೊಳಸೋದು ಚಾಲೆಂಜು, ಮತ್ತು ಇಳುವರಿ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ.
ಬೀಜ ಮೊಳಸೋದು ಚಾಲೆಂಜಿಂಗ್ ಆಗಿರುತ್ತೆ, ಅರ್ಧ.
ಅರ್ಧ ಇದ್ರಲ್ಲಿ ಅರ್ಧ ಬರುತ್ತೆ.
ಎಕರೆಗೆ ಒಂದು 12ರಿಂದ 15 ಟನ್, ಇಲ್ಲ 10 ಟನ್ನು.
ಯಾರೋ ಏನೋ ಕಾಸು ಮಾಡಿರ್ಬೋದು, ಹಂಗ ಅಂದ್ಬಿಟ್ಟು ನೀವು ಅವ್ರು ನೋಡಿ ಆ ಥರ ಯಥೇಚ್ಛವಾಗಿ ಹಾಕೋದಕ್ಕೆ ಹೋಗ್ಬೇಡಿ.
ಹ್ಮ್
ಒಂದು 4 ಎಕರೆ ಇದ್ರೆ ಒಂದು 4 ಬೆಳೆ ಮಾಡಿ, ಈ ರೀತಿ ಮಾಡಿ ಕಂಟಿನ್ಯೂ ಮಾಡಿ. ಮತ್ತೆ ಎಲ್ಲ ಒಂದ್ರ ಮೇಲೆನೇ ಹೋಗಿ ಟೊಮೊಟೊ ಆಗ್ಬೋದು. ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ, ಈಗ ಟೊಮೊಟೊ ಸೀಸನ್ ಸ್ಟಾರ್ಟ್ ಆಗ್ಬಿಡೋದೆ ಅಂದ್ಬಿಟ್ಟು ಎಲ್ಲ ಟೊಮೊಟೊ ಮೇಲೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ದಯವಿಟ್ಟು ಟೊಮೊಟೊನ ನಿಮ್ಗೆ ಅಷ್ಟು ಹಾಕ್ಬೇಕಂತ ಆಸೆ ಇದ್ರೆ ಚಿಕ್ಕದಾಗಿ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ಇರೋ ಜಮೀನೆಲ್ಲ 5 ಎಕರೆ 10 ಎಕರೆ ಎಲ್ಲ ಟೊಮೊಟೊ ಮಾಡ್ಬಿಟ್ಟು ಅಕಸ್ಮಾತ್ ರೇಟ್ ಸಿಕ್ಕಿಲ್ಲ ಅಂದ್ರೆ ಸಾಲಗಳು ಸಿಕ್ಕಾಕೊಂಬೇಡಿ. ಅದೊಂದು ನನ್ನ ಕಡೆಯಿಂದ ಸಜೆಷನ್.
ಓಕೆ, ಒಟ್ಟಾರೆ ಬೆಳೆದ ಜೊತೆಗೆ ಇನ್ನಷ್ಟು ಟಿಪ್ಸು ಕೊಟ್ಟಿದ್ದೀರಾ, ತುಂಬ thanks.
ಹಾಂ
ಈ ವಿಡಿಯೋ ಇಲ್ಲಿ ಮುಗಿಸೋಣ. ತುಂಬ ಜೊತೆ ಮಾತಾಡಿದ್ದೀರಿ ನಾವಿಬ್ಬರು, ಜನಗಳು ಆಮೇಲೆ ಬೈಕಂತ ಇರ್ತಾರೆ.
ಹಾಂ ಓಕೆ
Take care, bye bye ಎಲ್ಲರಿಗೂ.
okay, ಬಾಯ್.